ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ತಂದಿಟ್ಟಿದ್ದೆ. ಸೊ ಇದು ಅದರ ಮುಂದುವರೆದ ಭಾಗ. ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಇದು ನಿಮ್ಮ PDO ಪರೀಕ್ಷೆ ಆಗಿರ್ಬೋದು, ಹಾಗೆಯೇ ಮುಂದೆ ಬರುವಂತಹ VO ಪರೀಕ್ಷೆ ಅಂದರೆ ವಿಲೇಜ್ ಅಕೌಂಟೆಂಟ್ ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆಗಳಿಗೆ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೇ ಇರೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಹೀಗಿದೆ: ಹೂವ ತರುವರ ಮನೆಗೆ ಹುಲ್ಲ ತರುವ ಈ ಸಾಲಿನ ರಚನಾಕಾರರು ಯಾರು ಅಂತ ಹೇಳಿ ಪ್ರಶ್ನೆ. ಸೊ ಇದಕ್ಕೆ ಉತ್ತರ ಏನಪ್ಪ ಅಂದರೆ ಪುರಂದರದಾಸರು ಈ ಒಂದು ಸಾಲನ್ನು ರಚನೆ ಮಾಡಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಷಟ್ಸ್ಥಲ ಸಿದ್ಧಾಂತಕ್ಕೆ ತಳಹದಿಯನ್ನು ಹಾಕಿದವರು ಯಾರು ಅಂತ ಹೇಳಿದ್ರೆ ಚನ್ನಬಸವಣ್ಣನವರೇನಿದ್ದಾರೆ, ಇವರು ಷಟ್ಸ್ಥಲ ಸಿದ್ಧಾಂತವನ್ನು ಆರಂಭ ಮಾಡ್ತಾರೆ. ಮುಂದಿನ ಪ್ರಶ್ನೆ ನೋಡಿ, ತಳಿಗೆಗೆ ತಲೆ ಇಲ್ಲ, ಮಳೆಗೆ ಜೋಯಿಸರಿಲ್ಲ. ಇಲ್ಲಿ ತಳಿಗೆ ಅಂದರೆ ಅರ್ಥ ಏನು ಅಂತ ಹೇಳಿ ಪ್ರಶ್ನೆ ಇದೆ. ಇಲ್ಲಿ ತಳಿಗೆ ಅಂತ ಹೇಳಿದರೆ ತಟ್ಟೆ ಅನ್ನುವಂತಹ ಒಂದು ಅರ್ಥವನ್ನು ಕೊಡುವಂಥದ್ದು. ನೆಕ್ಸ್ಟ್ ಕ್ವೆಶನ್, ಮಂದಿಯ ನಾಳುವಡೆ ಅಂದಣವ ನೇರಿದಡೆ ಯಾವುದಕ್ಕೆ ಕುಂದು ಬರಲಾರದಂತೆ ಮಾಡಬೇಕು ಅಂತ ಹೇಳಿದೆ. ಸೊ ಇಲ್ಲಿ ಧರ್ಮಕ್ಕೆ ಯಾವುದೇ ರೀತಿಯಾದಂತಹ ಕುಂದು ಅಂದರೆ ಸಮಸ್ಯೆ ಬರದೇ ಇರೋ ಹಾಗೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಪ್ರಶ್ನೆ ನೋಡಿ, ಮನಸ್ಸಿಜನ ಮಾಯೆ ವಿಧಿ ವಿಳಸನದ ನೆರೆಂಡೆಯೇ ಕೊಂದು ಕೂಗದೆ ನರರಂ ಈ ಒಂದು ಕಾವ್ಯದ ಸಾಲು ಯಾವ ಕೃತಿಯಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಯಶೋಧರ ಚರಿತೆ ಈ ಒಂದು ಕೃತಿಯಲ್ಲಿ ಈ ಸಾಲು ಬರುವಂಥದ್ದು. ಮುಂದಿನ ಪ್ರಶ್ನೆ ನೋಡಿ, ಚಂದ್ರ ಚೂಡಾಮಣಿ ಶತಕದ ಕೃತಿಕಾರ ಯಾರು ಅಂತ ಕೇಳಿದರೆ ಇಲ್ಲಿ ನಾಗವರ್ಮಾಚಾರ್ಯ ಅನ್ನುವಂಥವರು ಚಂದ್ರ ಚೂಡಾಮಣಿ ಶತಕ ಅನ್ನುವಂತಹ ಕೃತಿಯನ್ನು ರಚನೆ ಮಾಡಿರುವಂಥದ್ದು. ಮುಂದಿನ ಪ್ರಶ್ನೆ, ಅರಸಿನವನೇ ಮಿಂದು ಹೊಂದು ದೊಡಗೆಯನ್ನೇ ತೊಟ್ಟು ಪುರುಷನ ಒಲವಿಲ್ಚಲದ ಲಲನೆ ಎಂತ ಗಿರ್ನದೇನಯ್ಯ ಈ ಒಂದು ವಚನದ ಸಾಲು ಯಾರು ಬರೆದಿರೋದು ಅಂತ ಹೇಳಿದ್ರೆ ಬಸವಣ್ಣನವರು ಈ ಒಂದು ವಚನದ ಸಾಲುಗಳನ್ನು ಬರೆದಿರುವಂಥದ್ದು. ನೆಕ್ಸ್ಟ್ ನೋಡಿ, ಹೆಚ್ ದೇವೀರಪ್ಪನ ಕೃತಿ ಯಾವುದು ಅಂದರೆ ಹೆಚ್ ದೇವೀರಪ್ಪನವರು ಬರೆದಿರುವಂತಹ ಕೃತಿ ಯಾವುದು ಅಂತ ಹೇಳಿದ್ರೆ ಶರಣಚರಿತ ಮಾನಸ. ಶರಣಚರಿತ ಮಾನಸ ಅನ್ನುವಂತಹ ಕೃತಿಯನ್ನು ಹೆಚ್ ಜೆ ದೇವೀರಪ್ಪನವರು ಬರೆದಿರುವಂಥದ್ದು. ಮುಂದಿನ ಪ್ರಶ್ನೆ, ಬ್ರಾಹ್ಮಿ ಲಿಪಿಯನ್ನು ಮೊದಲು ಅಧ್ಯಯನ ಮಾಡಿದವರು ಯಾರು ಅಂತ ಹೇಳಿದ್ರೆ ಲ್ಯಾಸನ್ ಅಂತಕ್ಕಂಥವ್ರು ಏನಿದ್ದಾರೆ, ಇವರು ಬ್ರಾಹ್ಮಿ ಲಿಪಿಯನ್ನು ಮೊದಲನೇ ಬಾರಿಗೆ ಅಧ್ಯಯನ ಮಾಡ್ತಾರೆ. ಹಾಗೆಯೇ ನೆಕ್ಸ್ಟ್ ಕ್ವೆಶನ್ ನೋಡಿ, ಭಟಾರಿ ಕುಲದೊನ್ನ ಅಳಕದಮ್ಮನ್ ಇದು ಈ ಶಾಸನದ ಕೊನೆಯ ಸಾಲು. ಭಟಾರಿ ಕುಲದೊನ್ನ ಅಳಕದಮ್ಮನ್ ಈ ಒಂದು ಸಾಲು ಯಾವ ಒಂದು ಶಾಸನದಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಹಲ್ಮಿಡಿ ಶಾಸನದ ಕೊನೆಯ ಸಾಲು ಈ ಒಂದು ಸಾಲಾಗಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡಿ, ಮುದ್ರಾ ರಾಕ್ಷಸ ನಾಟಕದ ಕಥಾನಾಯಕ ಯಾರು ಅಂತ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯನನ್ನ ಕಥಾನಾಯಕನಾಗಿ ಇಟ್ಕೊಂಡು. ನೆಕ್ಸ್ಟು ಕೇಶಿರಾಜ ಹೇಳಿದ ಅಸಾಧಾರಣ ಲಕ್ಷಣಗಳು ಎಷ್ಟು ಅಂತ ಇದೆ. ಇವನು 10 ಅಸಾಧಾರಣ ಲಕ್ಷಣಗಳನ್ನು ಹೇಳುವಂಥದ್ದು ಕೇಶಿರಾಜ. ಮುಂದಿನ ಪ್ರಶ್ನೆ ನೋಡಿ, ಒಳವು ಮಹಾಪ್ರಾಣಂಗಳ್ ವಿಳಸತ್ಕರ್ನಾಟಕ ಭಾಷೆಯುಳ್ ಎಂಬ ವಾಕ್ಯ ಇರುವಂತಹ ಕೃತಿ ಯಾವುದು ಅಂತ ಹೇಳಿದ್ರೆ Shabdamani Darpana. Next question, the history of Kannada language ಈ ಒಂದು ಕೃತಿಯ ಲೇಖಕರು ಯಾರು ಅಂತ ಹೇಳಿದ್ರೆ ಆರ್ ನರಸಿಂಹಾಚಾರ್ಯರು. The history of Karnataka language ಅನ್ನುವಂತಹ ಕೃತಿಯನ್ನು ಬರೆದಿರುವಂಥದ್ದು. ಮುಂದಿನ ಪ್ರಶ್ನೆ, ಸರಸ ಸಾಹಿತ್ಯದ ವರದೇವತೆ ಎಂಬ ಬಿರುದನ್ನು ಇಟ್ಕೊಂಡು ಬಿರುದ ಉಳ್ಳವರು ಯಾರು ಅಂತ ಹೇಳಿದ್ರೆ ಸಂಚಿ ಹೊನ್ನಮ್ಮ. ಸಂಚಿ ಹೊನ್ನಮ್ಮರವರಿಗೆ ಏನು ಸರಸ ಸಾಹಿತ್ಯದ ವರದೇವತೆ ಅನ್ನುವಂತಹ ಒಂದು ಬಿರುದು ಇದ್ದಿತ್ತು ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಅಧಿಕರಣವಿರುವಂತಹ ಕನ್ನಡದ ವ್ಯಾಕರಣ ಕೃತಿ ಯಾವುದು ಅಂತ ಹೇಳಿದ್ರೆ ಕಾವ್ಯಾವಲೋಕನ ಅನ್ನುವಂತಹ ಒಂದು ಕೃತಿ ಏನಿದೆ ಅಧಿಕರಣ ಇರತಕ್ಕಂತಹ ಒಂದು ಕನ್ನಡದ ವ್ಯಾಕರಣ ಕೃತಿ ಆಗಿರುವಂಥದ್ದು. ನೆಕ್ಸ್ಟ್ ಕ್ವೆಶನ್, ಸುತನ್ಗೆ ಒಂದು ಪಿಂದು ಲಿಪಿಯಲ್ಲಿ ಬಿಂದುವಿನ ಸ್ಥಾನದಲ್ಲಿನ ಕಾರ ಪ್ರಯೋಗ ಈ ಶಾಸನದಲ್ಲಿ ಆಗಿದೆ. ಅಂದರೆ ಹಲ್ಮಿಡಿ ಶಾಸನದಲ್ಲಿ ಈ ಒಂದು ಪ್ರಯೋಗ ಆಗಿರುವಂಥದ್ದು. ನೆಕ್ಸ್ಟ್ ನೋಡಿ, ತಿ ನಂ ಶ್ರೀಯವರ ಭಾರತೀಯ ಕಾವ್ಯ ಮೀಮಾಂಸೆ ಕೃತಿಯನ್ನು ಆಚಾರ್ಯ ಕೃತಿ ಅಂತ ಹೇಳಿದವರು ಯಾರು ಅಂತ ಹೇಳಿದರೆ ಕುವೆಂಪುರವರು. ಇವರು ಬರೆದಿರುವಂತಹ ಭಾರತೀಯ ಕಾವ್ಯ ಮೀಮಾಂಸೆ ಕೃತಿಯನ್ನು ಆಚಾರ್ಯ ಕೃತಿ ಅಂತ ಹೇಳಿರುವಂಥದ್ದು. ಈ ಭಾರತೀಯ ಕಾವ್ಯ ಮೀಮಾಂಸೆ ಕೃತಿಯನ್ನು ಯಾರು ಬರೆದಿರುವಂಥದ್ದು? ತಿ ನಂ ಶ್ರೀ ಅವರು ಬರೆದಿರುವಂಥದ್ದು. ಮುಂದಿನ ಪ್ರಶ್ನೆ, ಒಥೆಲೋ ನಾಟಕವನ್ನು ಶೂರಸೇನ ಚರಿತ್ರೆ ಎಂದು ಅನುವಾದ ಮಾಡಿದವರು ಯಾರು ಅಂತ ಹೇಳಿದರೆ ಬಸಪ್ಪ ಶಾಸ್ತ್ರಿಗಳೇನಿದ್ದಾರೆ. ಒಥೆಲೋ ಅನ್ನುವಂತಹ ಒಂದು ನಾಟಕವನ್ನು ಅನುವಾದ ಮಾಡಿ ಶೂರಸೇನ ಚರಿತ್ರೆ ಅನ್ನುವಂತಹ ಒಂದು ಹೆಸರನ್ನು ಕೊಟ್ಟಿರುವಂಥದ್ದು. ಮುಂದಿನ ಪ್ರಶ್ನೆ, ಕೈಲಾಸಂ ರವರ ಪ್ರಥಮ ನಾಟಕ ಯಾವುದು? ಅವರು ಬರೆದಿರುವಂತಹ ಪ್ರಥಮ ನಾಟಕ ಯಾವುದು ಅಂತ ಹೇಳಿದರೆ ಟೊಳ್ಳುಗಟ್ಟಿ ಅನ್ನುವಂತಹ ನಾಟಕ ಏನಿದೆ ಕೈಲಾಸಂ ಅವರ ಮೊದಲನೇ ನಾಟಕ ಆಗಿತ್ತು. ಮುಂದಿನ ಪ್ರಶ್ನೆ, ಶ್ರೀರಂಗರ ಯಾವ ನಾಟಕ ಅತ್ಯಂತ ವಿವಾದಕ್ಕೆ ಒಳಗಾಯಿತು ಅಂದರೆ ಅವರು ಬರೆದಿದ್ದಂತಹ ಹರಿಜನ್ವಾರ ಅನ್ನುವಂತಹ ಒಂದು ನಾಟಕ ಏನಿತ್ತು ಬಹಳ ವಿವಾದಕ್ಕೆ ಒಳಗಾದಂತಹ ಒಂದು ನಾಟಕ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಶಿವರಾಮ ಕಾರಂತರ ಕನ್ನಡದ ಪ್ರಥಮ ಗೀತ ನಾಟಕ ಯಾವುದು ಅಂತ ಹೇಳಿದ್ರೆ ಮುಕ್ತದ್ವಾರ ಅನ್ನುವಂತಹ ಒಂದು ನಾಟಕ ಏನಿದೆ ಶಿವರಾಮ್ ಕಾರಂತರವರು ಬರೆದಿರುವಂತಹ ಕನ್ನಡದ ಪ್ರಥಮ ಗೀತ ನಾಟಕ ಅನ್ನುವಂತಹ ಒಂದು ಹೆಸರನ್ನ ಪಡ್ಕೊಂಡಿರುವಂಥದ್ದು. ಮುಂದಿನ ಪ್ರಶ್ನೆ, ಒಬ್ಬ ಸಂಗೀತ ಸಾಧಕನ ಅಂತರಂಗ ವಿಪ್ಲವವನ್ನು ಚಿತ್ರಿಸುವಂತಹ ಅ ನ ಕೃರವರ ಅಂದರೆ ಅ ನ ಕೃಷ್ಣರವರ ಕಾದಂಬರಿ ಯಾವುದು ಅಂತ ಹೇಳಿದ್ರೆ ಸಂಧ್ಯಾರಾಗ. ಅ ನ ಕೃರವರು ಬರೆದಿರುವಂತಹ ಸಂಧ್ಯಾರಾಗ ಅನ್ನುವಂತಹ ಒಂದು ಕಾದಂಬರಿಯಲ್ಲಿ ಸಂಗೀತ ಸಾಧಕನ ಅಂತರಂಗವನ್ನು ಅವರು ಬಹಳ ಚೆನ್ನಾಗಿ ಚಿತ್ರಿಸಿರುವಂಥದ್ದು.
ನೆಕ್ಸ್ಟ್ ಕ್ವೆಶನ್, 4500 ವರ್ಷಗಳ ಹಿಂದಿನ ಈಜಿಪ್ಟಿಗೆ ಸಂಬಂಧಿಸಿದ ಆಧುನಿಕ ಮಾನವರ ಪೂರ್ವಜರ ಕಥೆಯನ್ನು ನಿರಂಜನರವರು ಯಾವ ಕಾದಂಬರಿಯಲ್ಲಿ ಬರೆದಿದ್ದಾರೆ ಅಂತ ಹೇಳಿದರೆ ಮೃತ್ಯುಂಜಯ ಅನ್ನುವಂತಹ ಒಂದು ಕಾದಂಬರಿಯಲ್ಲಿ ಅನುಪಮ ನಿರಂಜನ್ರವರು 1400 ವರ್ಷಗಳ ಹಿಂದಿನ ಈಜಿಪ್ಟಿಗೆ ಸಂಬಂಧಿಸಿದ ಒಂದಷ್ಟು ವಿಚಾರಗಳನ್ನು ಈ ಕಾದಂಬರಿಯಲ್ಲಿ ಬರೆದಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಸಾಮಾಜಿಕ ಕ್ರಾಂತಿಯ ನಾಯಕನಾದ ಜಗನ್ನಾಥ ಎಂಬ ಕೇಂದ್ರ ಪಾತ್ರವಿರುವಂತಹ ಕಾದಂಬರಿ ಯಾವುದು ಅಂತ ಹೇಳಿದ್ರೆ ಭಾರತೀಪುರ. ಈ ಒಂದು ಭಾರತೀಪುರ ಕಾದಂಬರಿಯಲ್ಲಿ ಸಾಮಾಜಿಕ ಕ್ರಾಂತಿಯ ನಾಯಕನಾಗಿರುವಂತಹ ಜಗನ್ನಾಥ ಅನ್ನುವಂತಹ ಒಂದು ಪಾತ್ರ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಮುಂದಿನ ಒಂದು ಪ್ರಶ್ನೆ ನೋಡಿ, ಪುರಾಣ ಪ್ರಸಿದ್ಧರು ವ್ಯಾಕರಣದ ಸೂತ್ರಗಳಾಗಿದ್ದಾರೆ, ಮನುಷ್ಯ ಸಾಮಾನ್ಯರಲ್ಲಿ ಸಿಕ್ಕುವ ಧೀರರು ಉದಾಹರಣೆಗಳಾಗಿದ್ದಾರೆ. ಈ ಒಂದು ಕಾದಂಬರಿಯ ಪೀಠಿಕೆಯಲ್ಲಿದೆ. ಅಂದರೆ ಈ ಸಾಲುಗಳೇನಿದೆ ಅದು ಯಾವ ಕಾದಂಬರಿಯ ಪೀಠಿಕೆನಲ್ಲಿ ಇದೆ ಅಂತಕ್ಕಂಥದ್ದು. ಯಾವ ಕಾದಂಬರಿ ಅಂತ ಹೇಳಿದ್ರೆ ಮಾಡಿದ್ದುಣ್ಣೋ ಮಹಾರಾಯ ಅನ್ನುವಂತಹ ಒಂದು ಕಾದಂಬರಿಯಲ್ಲಿ ಈ ಸಾಲುಗಳನ್ನು ಪೀಠಿಕೆಯ ರೂಪದಲ್ಲಿ ನಾವು ನೋಡ್ಬೋದಾಗಿದೆ. ಮುಂದಿನ ಒಂದು ಪ್ರಶ್ನೆ, ರಣಧೀರ ಕಂಠೀರವರ ಉದಯದ ಚಿತ್ರಣವು ಯಾವ ನಾಟಕದಲ್ಲಿದೆ ಅಂದರೆ ವಿಗಡ ವಿಕ್ರಮರಾಯ ಅನ್ನುವಂತಹ ಒಂದು ನಾಟಕದಲ್ಲಿ ರಣಧೀರ ಕಂಠೀರವನ ಉದಯದ ಚಿತ್ರಣವನ್ನು ನಾವು ನೋಡ್ಬೋದಾಗಿದೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ನಾಗರಾಜನ ಪುಣ್ಯಶ್ರಾವ ಕೃತಿಯನ್ನ ಸಂಪಾದನೆ ಮಾಡಿದವರು ಯಾರು ಅಂತ ಹೇಳಿದ್ರೆ ದೇ ಜವರೇಗೌಡರೇನಿದ್ದಾರೆ ನಾಗರಾಜನ ಪುಣ್ಯಶ್ರಾವ್ಯ ಕೃತಿಯನ್ನ ಸಂಪಾದನೆ ಮಾಡಿರುವಂಥದ್ದು. ಮುಂದಿನ ಒಂದು ಪ್ರಶ್ನೆ, ನಿಜವಾದ ಅರಸು ಮನುಷ್ಯನಾಗಿದ್ದೇ ದೊಡ್ಡವನಾಗಬೇಕು ಈ ಒಂದು ಉಕ್ತಿ ಇರ್ತಕ್ಕಂತಹ ನಾಟಕ ಯಾವುದು ಅಂತ ಹೇಳಿದ್ರೆ ತೊಗಲಕ್ ಅನ್ನುವಂತಹ ಒಂದು ನಾಟಕದಲ್ಲಿ ಈ ಒಂದು ನಾವು ಸಾಲುಗಳನ್ನು ನಾವು ನೋಡ್ತಾ ಹೋಗ್ಬೋದು. ಮುಂದಿನ ಪ್ರಶ್ನೆ, ಹಲಸಂಗಿ ಚೆನ್ನ ಮಲ್ಲಪ್ಪನವರ ಕಾವ್ಯನಾಮ ಯಾವುದು? ಹಲಸಂಗಿ ಚೆನ್ನ ಮಲ್ಲಪ್ಪನವರ ಕಾವ್ಯನಾಮ ಯಾವುದು ಅಂತ ಹೇಳಿದ್ರೆ ಮಧುರ ಚೆನ್ನ ಅನ್ನುವಂತಹ ಒಂದು ಕಾವ್ಯನಾಮವನ್ನು ಹಲಸಂಗಿ ಚೆನ್ನ ಮಲ್ಲಪ್ಪನವರು ಹೊಂದಿದ್ರು. ಮುಂದಿನ ಪ್ರಶ್ನೆ, ಪದರಚನೆ ಸಜ್ಜನ ಶ್ರಾವಣದೊಳು ಅಂಚೆಯ ತುಪ್ಪಳ್ ಅಂಚೆಯಂ ತೇವಿದವುಲ್ ಹೀಗೆ ಹೇಳಿದ ಕವಿ ಯಾರು? ಪದರಚನೆ ಸಜ್ಜನ ಶ್ರಾವಣದೊಳ್ಳ ಅಂಚೆಯ ತುಪ್ಪಳ ಅಂಚೆಯಂ ತೇವಿದವುಲ್ ಅಂತ ಹೇಳಿ ಯಾವ ಕವಿ ಹೇಳ್ತಾರೆ ಅಂತ ಹೇಳಿದ್ರೆ ನಾಗಚಂದ್ರ ಅನ್ನುವಂತಹ ಕವಿ ಈ ರೀತಿ ಸಾಲುಗಳನ್ನು ಹೇಳಿದ್ರು. ಮುಂದಿನ ಒಂದು ಪ್ರಶ್ನೆ, ಬಸವಣ್ಣನವರ ಶಟಸ್ಥಲದ ವಚನಗಳು ಈ ಒಂದು ಕೃತಿಯನ್ನ ಸಂಪಾದಿಸಿದವರು ಯಾರು ಅಂತ ಹೇಳಿದ್ರೆ ಎಲ್ ಬಸವರಾಜುರವರು ಈ ಒಂದು ಕೃತಿಯನ್ನ ರಚನೆ ಮಾಡ್ತಾರೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಶಿವದಾಸ ಗೀತಾಂಜಲಿಯ ಕೃತಿ ಈ ಒಂದು ಕೃತಿಯ ಸಂಪಾದಕರು ಯಾರು ಅಂದರೆ ಶಿವದಾಸ ಗೀತಾಂಜಲಿಯ ಕೃತಿಯ ಸಂಪಾದಕರು ಯಾರು ಅಂತ ಹೇಳಿದ್ರೆ ಎಲ್ ಬಸವರಾಜರವರು ಈ ಒಂದು ಕೃತಿಯನ್ನು ರಚನೆ ಮಾಡ್ತಾರೆ. ನೆಕ್ಸ್ಟ್ ಕ್ವೆಶನ್, ನಿಜಗುಣ ಶಿವಯೋಗಿಯ ಯಾವ ಕೃತಿ ಗುರು ಶಿಷ್ಯರ ಸಂವಾದದ ರೂಪದಲ್ಲಿ ಇದೆ ಅಂತ ಹೇಳಿದ್ರೆ ಅನುಭವ ಸಾರ ಅನ್ನುವಂತಹ ಒಂದು ಕೃತಿ ಏನಿದೆ ಗುರು ಶಿಷ್ಯರ ಸಂವಾದದ ರೂಪದಲ್ಲಿ ಇರೋವಂಥದ್ದು. ನೆಕ್ಸ್ಟ್ ನೋಡಿ, ಇರುಮರುಳೆ ಶುಷ್ಕ ವೈಯಾಕರಣಗಂ ಅಂತ ಹೇಳಿದವರು ಯಾರು ಅಂತ ಹೇಳಿದ್ರೆ ನಾಗವರ್ಮ ಈ ರೀತಿಯಾದಂತಹ ಸಾಲುಗಳನ್ನು ಹೇಳ್ತಾರೆ. ಮುಂದಿನ ಪ್ರಶ್ನೆ, ಪದ್ಯದ ಮುಕ್ತಾಯವನ್ನು ಪರಿಣಾಮಕಾರಿಯಾಗಿ ಸೂಚಿಸುವ ಬಿಡಿ ಅಕ್ಷರ ಮುಡಿ ಅಂತ ನಾವು ಹೇಳ್ತೀವಿ. ಪದ್ಯದ ಮುಕ್ತಾಯವನ್ನು ಸೂಚಿಸ್ತಕ್ಕಂತಹ ಬಿಡಿ ಅಕ್ಷರವನ್ನು ನಾವು ಏನಂತ ಹೇಳಿ ಕರಿತೀವಿ? ಮುಡಿ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಮುಂಬೈ ಜಾತಕ ಇದು ಯಾರ ಕವಿತೆ, ಯಾರು ರಚನೆ ಮಾಡಿರುವಂತಹ ಕವಿತೆ ಅಂತ ಹೇಳಿದರೆ GS ಶಿವರುದ್ರಪ್ಪನವರು ಈ ಒಂದು ಕವಿತೆಯನ್ನು ರಚನೆ ಮಾಡುವಂಥದ್ದು. ಹಾಗೆಯೇ ಚನ್ನಣ್ಣ ವಾಲಿಕಾರ ಇವರು ಒಬ್ಬರು ದಲಿತ ಕವಿಯಾಗಿರ್ತಾರೆ. ಇವರು ದಲಿತ ಕವಿ ಅಂತಲೇ ಫೇಮಸ್ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ ನೋಡಿ, ಕಾವ್ಯ ಶಬ್ದೋಯಂ ಗುಣಾಲಂಕಾರ ಸಂಸ್ಕೃತಯು ಶಬ್ದಾರ್ಥ ಯೋರ್ವರ್ತತೆ ಈ ರೀತಿಯಾಗಿ ಹೇಳಿದ ಲಾಕ್ಷಣಿಕ ಯಾರು ಅಂತ ಹೇಳಿದರೆ ವಾಮನ ಅನ್ನುವಂತಹ ವಿದ್ವಾಂಸರೇನಿದ್ದಾರೆ ಈ ರೀತಿಯಾಗಿರ್ತಕ್ಕಂತಹ ಸಾಲುಗಳನ್ನು ಹೇಳ್ತಾರೆ. ಮುಂದಿನ ಪ್ರಶ್ನೆ ನೋಡಿ, ಪ್ರಜ್ಞನವನ ಉಲ್ಲೇಖ ಶಾಲಿನಿ ಪ್ರತಿಭಾ ಮತ ಈ ರೀತಿಯಾದಂತಹ ಹೇಳಿಕೆಯನ್ನು ನೀಡಿದ್ದು ಯಾರು ಅಂತ ಹೇಳಿದರೆ ಭಟ್ಟ ತೌತ ಅನ್ನುವಂಥವರು ಈ ರೀತಿಯಾದ ಹೇಳಿಕೆಯನ್ನು ಹೇಳ್ತಾರೆ. ಮುಂದಿನ ಪ್ರಶ್ನೆ, ಅಪಾರವಾದ ಕಾವ್ಯ ಜಗತ್ತಿನಲ್ಲಿ ಕವಿಯೇ ಸೃಷ್ಟಿಕರ್ತ, ತನಗೆ ಹೇಗೆ ರಚಿಸುವುದೋ ಹಾಗೆ ವಿಶ್ವವನ್ನು ರೂಪಾಂತರಗೊಳಿಸುತ್ತಾನೆ ಅನ್ನುವಂತಹ ಮಾತು ಯಾವ ಲಾಕ್ಷಣಿಕ ಹೇಳಿರುವಂಥದ್ದು ಅಂತ ಹೇಳಿದರೆ ಆನಂದವರ್ಧನ ಅನ್ನುವಂಥವರು ಈ ರೀತಿಯಾದಂತಹ ಸಾಲುಗಳನ್ನು ಹೇಳ್ತಾರೆ. ಮುಂದಿನ ಒಂದು ಪ್ರಶ್ನೆ, ನಾನ್ ಋಷಿ ಕವಿ ಋತ್ಯುಕ್ತಂ ಋಷಿಶ್ಚರೇ ದರ್ಶನಾಥ ಈ ಲಾಕ್ಷಣಿಕನ ಇದು ಯಾರ ಒಂದು ಹೇಳಿಕೆ ಅಂತ ಹೇಳಿ ಕೇಳಿರುವಂಥದ್ದು. ಈ ಒಂದು ಹೇಳಿಕೆಯನ್ನು ಹೇಳಿರುವಂಥದ್ದು ಯಾರು ಅಂದರೆ ಭಟ್ಟ ತೌತ ಅನ್ನುವಂತಹ ಲಾಕ್ಷಣಿಕ ಈ ಒಂದು ವಾಕ್ಯಗಳನ್ನು ಅಥವಾ ಈ ಒಂದು ಸಾಲನ್ನು ಹೇಳಿರುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಶ್ನೋತ್ತರಗಳು. ಇದರ ಮುಂದುವರೆದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.